ಎಲ್ಲ ಮಕ್ಕಳಿಗೂ ಶುಭ ಸಂಜೆ. ಇವತ್ತಿನ ಗಣಿತದ ಕ್ಲಾಸಿಗೆ ಎಲ್ಲರಿಗೂ ಸ್ವಾಗತ ಮಕ್ಕಳೇ. ಸೊ ಲಾಸ್ಟ್ ಕ್ಲಾಸ್ ಅಲ್ಲಿ ಮಕ್ಕಳೇ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇತ್ತು, ಹಾಗಾಗಿ ನಾವು ಕ್ಲಾಸ್ ಅನ್ನ ಆ, ಬಹಳ ಮುಂದುವರ್ಸ್ಲಿಕ್ಕೆ ಆಗ್ಲಿಲ್ಲ. ಕ್ಷಮೆ ಎಲ್ಲರ ಕಡೆ ಎಲ್ಲರ ಕಡೆನೂ ನಾನು ಕ್ಷಮೆಯನ್ನ ಕೇಳ್ತೀನಿ. ಸೊ ಹಾಗಾಗಿ ಇವತ್ತಿನ ಕ್ಲಾಸ್ ಅಲ್ಲಿ ಏನ್ ಮಾಡೋಣ ಅಂತ, ಸೊ ನಮ್ಮ ಟಾಪಿಕ್ಸ್ ಅನ್ನ ಕಂಟಿನ್ಯೂ ಮಾಡೋಣ ಅಂತ. ನಾವ್ ಎದ್ರ ಬಗ್ಗೆ ಮಾತಾಡ್ಲಿಕತ್ತಿದ್ವಿ? ಗುಣಲಬ್ಧದ ಬೆಲೆ, ಹೌದಾ? ಗುಣಲಬ್ಧಗಳ ಬೆಲೆ ಬಗ್ಗೆ ಮಾತಾಡ್ಲಿಕತ್ತಿದ್ವಿ, ಹೌದಾ? ಇದ್ರ ಒಳಗಡೆ ನಾವ್ ಏನ್ ಮಾಡಿದ್ವಿ, ಒಂದ್ ಏನು ಟಾಪಿಕ್ ಇದೆ ಅಲ್ಲ, ಸಬ್ ಟಾಪಿಕ್, ಅದನ್ನ ನಾವು ನೋಡ್ಕೊಂಡ್ವಿ. ಅದ್ಯಾವ್ದು? ನೀವು ಎರಡು ಸಮಭಿನ್ನ ರಾಶಿಯನ್ನು ಗುಣಿಸಿದಾಗ, ಎರಡು ಸಮಭಿನ್ನ ರಾಶಿ, ಉದಾಹರಣೆಗಾಗಿ ಎರಡು ಸಮಭಿನ್ನ ರಾಶಿ two upon three into four upon five ಅಂತ ತಗೋತೀವಿ. ನೀವು ಗಮನಿಸಿದ್ರೆ ಇವೆರಡು ಯಾವ ರೀತಿ ಇದಾವೆ? ಸಮಭಿನ್ನ ರಾಶಿಗಳಿದಾವೆ, ಹೌದಾ? ಸೊ ಇದನ್ನ ನೀವು ಗುಣಾಕಾರ ಮಾಡಿದಾಗ ಎರಡ್ ನಾಲ್ಕಲೆ ಎಂಟು, ಮೂರೈದ್ಲೆ ಹದಿನೈದು ಬಂತು, ಹೌದಾ? ಹದಿನೈದು ಎಂಟು ಏಟ್ ಅಪಾನ್ ಫಿಫ್ಟೀನ್ ಬಂತು. ಈಗ ಇದೇನ್ ಗುಣಲಬ್ಧದ ಬೆಲೆ ಬಂದಿದೆ, ಇದಕ್ ನಾವೇನಂತ ಹೇಳ್ತೀವಿ? ಗುಣಲಬ್ಧ ಅಂತ ಹೇಳ್ತೀವಿ. ಇವೆರಡು ಏನು ಸಮಭಿನ್ನ ರಾಶಿ, ಹೌದಾ? ಸೊ ಎರಡು ಸಮಭಿನ್ನ ರಾಶಿಯನ್ನು ಗುಣಿಸಿದಾಗ ಬಂದಂತ ಗುಣಲಬ್ಧದ ಬೆಲೆ ಎಷ್ಟಿರುತ್ತೆ? ಈ ಗುಣಲಬ್ಧದ ಬೆಲೆ ಏನಿರುತ್ತಲ್ಲ, ಯಾವತ್ತು ಇವೆರಡೂ ಸಮಭಿನ್ನ ರಾಶಿಗಿಂತ ಏನಾಗಿರುತ್ತೆ? ಚಿಕ್ಕದಾಗಿರುತ್ತೆ, ಹೌದಲ್ಲ? ಚಿಕ್ಕದಾಗಿರುತ್ತೆ. ಅಂದ್ರೆ ಏಟ್ ಅಪಾನ್ ಫಿಫ್ಟೀನ್ ಯಾವತ್ತು ಟೂ ಅಪಾನ್ ತ್ರೀ ಗಿಂತ ಚಿಕ್ಕದು. ನಂತರ ಏಟ್ ಅಪಾನ್ ಫಿಫ್ಟೀನ್ ಏನಿದೆ, ಫೋರ್ ಅಪಾನ್ ಫೈವ್ ಗಿಂತ ಚಿಕ್ಕದು, ಹೌದಾ? ಸೊ ಎರಡು ಸಮಭಿನ್ನ ರಾಶಿಗಿಂತ ಇದ್ರದ್ದು ಬೆಲೆ ಏನಿರುತ್ತೆ? ಯಾವತ್ತು ಚಿಕ್ಕದಾಗಿರುತ್ತದೆ, ಹೌದಾ? ಈ ಒಂದು ವಿಷಯನ ನಾವು ಕಲ್ತಿದ್ವಿ. ಸೊ ಈಗ ನೆಕ್ಸ್ಟ್ ಟಾಪಿಕ್ ಅನ್ನ ಕಂಟಿನ್ಯೂ ಮಾಡೋಣ. ಇದ್ರೊಳಗೆ ಎರಡನೇ ವಿಷಯ, ಎರಡೇ ಟಾಪಿಕ್ ಅನ್ನ ಕೇಳೋಣ ಅಂತ. ಈಗ ನಾನು ಏನ್ ಮಾಡ್ತೀನಿ, ಎರಡು ವಿಷಮ ಭಿನ್ನ ರಾಶಿಯನ್ನ ತೆಗೆದುಕೊಳ್ತೀನಿ ಮಕ್ಳು. ಈಗ ಸಮ ಭಿನ್ನ ರಾಶಿ ನಾವು ನೋಡಿದ್ವಿ, ಹೌದಾ? ಈಗ ಎರಡು ವಿಷಮ ಭಿನ್ನ ರಾಶಿಯನ್ನ ನೋಡ್ಕೊಂಡು ವಿಷಮ ಭಿನ್ನ ರಾಶಿಗಳನ್ನ ಏನ್ ಮಾಡ್ತೀನಿ, ಗುಣಾಕಾರ ಮಾಡ್ತೀನಿ ಅಂತ. ಉದಾಹರಣೆಗೆ seven upon three into five upon two. ಇವೆರಡು ಯಾವ ರೀತಿ ಇದಾವ ಮಕ್ಳೇ? ಎರಡು ಯಾವ ಭಿನ್ನ ರಾಶಿ ಅಂತ ಹೇಳ್ತೀವಿ ನಾವು? ವಿಷಮ ಭಿನ್ನ ರಾಶಿ ಅಂತ ಹೇಳ್ತೀವಿ. ಯಾಕೆ ಯಾಕೆ ವಿಷಮ ಭಿನ್ನ ರಾಶಿ ಅಂತ ಹೇಳ್ತೀವಿ? ಯಾಕಂದ್ರೆ ಅಂಶದ ಬೆಲೆ ಛೇದದ ಬೆಲೆಗಿಂತ ಜಾಸ್ತಿ ಇದೆ, ಹೌದಾ? ಅದಕ್ಕೆ ನಾವು ಅದಕ್ಕೆ ಏನಂತ ಹೇಳ್ತೀವಿ? ವಿಷಮ ಭಿನ್ನ ರಾಶಿ ಅಂತ ಹೇಳ್ತೀವಿ. ಸೊ ಈಗ ಎರಡೂ ಕಡೆ ನೋಡಿದ್ರೆ ನೀವು ಎರಡೂ ಕಡೆ ವಿಷಮ ಭಿನ್ನ ರಾಶಿ ಇದೆ, ಅದಕ್ಕೆ ನಾವು ಗುಣಾಕಾರ ಮಾಡ್ಲಿಕತ್ತೀವಿ. ಸೊ ಏಳ್ ಐದ್ಲೆ ಎಷ್ಟು? ಮೂವತ್ತೈದು. ಮೂರ್ ಎರಡ್ಲೆ ಆರು. ಈಗ ನನಗೆ ಏನ್ ಬಂತಿದು? ತರ್ಟಿ ಫೈವ್ ಅಪಾನ್ ಸಿಕ್ಸ್ ಏನಿದು? ಇದು ಒಂದು ಗುಣಲಬ್ಧ. ಇವೆರಡು ಏನು ವಿಷಮ ಭಿನ್ನ ರಾಶಿ. ಈಗ ಎರಡು ವಿಷಮ ಭಿನ್ನ ರಾಶಿಯನ್ನು ಗುಣಿಸಿದಾಗ ಬಂದಂತ ಗುಲ ಗುಣಲಬ್ಧದ ಬೆಲೆ ಇವೆರಡೂ ವಿಷಮ ಭಿನ್ನ ರಾಶಿಗಿಂತ ಚಿಕ್ಕದಿರುತ್ತೋ ದೊಡ್ಡದಾಗಿರುತ್ತೋ?
ಯಾರು ಹೇಳ್ತೀರಿ? ಹೇಳ್ಬೋದಾ ಮಕ್ಳೇ ನೀವು? ಸಮಭಿನ್ನ ರಾಶಿಗಂತೂ ಗುಣಲಬ್ಧದ ಬೆಲೆ ಚಿಕ್ಕದಾಗೇ ಇರುತ್ತೆ. ಆದ್ರೆ ವಿಷಮ ಭಿನ್ನ ರಾಶಿಯಲ್ಲಿ ಯಾವ ರೀತಿ ಇರುತ್ತೆ? ಎಸ್, ಸಮಭಿನ್ನ ರಾಶಿಗಿಂತ ವಿಪರೀತ ಆಗಿರುತ್ತೆ. ಅಂದ್ರೆ ಸಮಭಿನ್ನ ರಾಶಿಯಲ್ಲಿ ಬೆಲೆ ಏನಿತ್ತು? ಚಿಕ್ಕದಾಗಿತ್ತು. ಆದ್ರೆ ವಿಷಮ ಭಿನ್ನ ರಾಶಿಯಲ್ಲಿ ಗುಣಲಬ್ಧದ ಬೆಲೆ ಏನಿರುತ್ತೆ? ಹೆಚ್ಚಾಗಿ ಇರುತ್ತೆ. ಅಂದ್ರೆ ಥರ್ಟಿ ಫೈವ್ ಅಪಾನ್ ಸಿಕ್ಸ್ ಏನಿದೆಯಲ್ಲ, ಸೆವೆನ್ ಅಪಾನ್ ತ್ರೀ ಕಿಂತ ದೊಡ್ಡದು. ಅದೇ ರೀತಿ ಥರ್ಟಿ ಫೈವ್ ಅಪಾನ್ ಸಿಕ್ಸ್ ಏನಿದೆ ಫೈವ್ ಅಪಾನ್ ಟೂ ಕಿಂತ ದೊಡ್ಡದು. ಹಾಗಾಗಿ ನೀವು ಎರಡು ವಿಷಮ ಭಿನ್ನ ರಾಶಿಯನ್ನು ಗುಣಾಕಾರ ಮಾಡಿದಾಗ ಬಂದಂತ ಗುಣಲಬ್ಧದ ಏನ್ ಬೆಲೆ ಇರ್ತದಲ್ಲ ಮಕ್ಳೇ, ಅದು ಯಾವತ್ತು ದೊಡ್ಡದಾಗಿರುತ್ತೆ. ಎದ್ರಿಂದ ದೊಡ್ಡದಾಗಿರುತ್ತೆ? ಎರಡು ವಿಷಮ ಭಿನ್ನ ರಾಶಿಗಿಂತ ದೊಡ್ಡದಾಗಿರುತ್ತೆ. ಸರಿನಾ? ಈಗ ಇಲ್ಲಿ ಥರ್ಡ್ ಕೇಸ್ ನೋಡೋಣ ಅಂತ. ಅದ್ಯಾವ್ದು? ಒಂದು ವಿಷಮ ಭಿನ್ನ ರಾಶಿನ ತಗೋತೀನಿ, ಒಂದು ಸಮಭಿನ್ನ ರಾಶಿಯನ್ನ ತಗೋತೀನಿ ಅಂತ. ಸರಿನಾ? ಒಂದು ವಿಷಮ ಮತ್ತು ಒಂದು ಸಮಭಿನ್ನ ರಾಶಿಯನ್ನ ತಗೋತೀನಿ. ಈಗ ನೋಡ್ರಿ ಯಾವ ರೀತಿ ಅಂತ. ಎಸ್, ನೀವ್ ಇಲ್ಲಿ ಏನ್ ನೋಡ್ಬೋದು? Two upon three into seven upon five ತಗೊಂಡಿದ್ದೀವಿ. ಇದ್ ಯಾವ ಭಿನ್ನರಾಶಿ ಮಕ್ಳೇ? ಎಸ್, ವೆರಿ ಗುಡ್. ಇದ್ ಯಾವ್ದು? ಸಮ ಭಿನ್ನರಾಶಿ. ಯಾಕಂದ್ರೆ ಅಂಶದ ಮೊತ್ತ ಏನಿದೆ ಛೇದದ ಮೊತ್ತಕ್ಕಿಂತ ಕಡಿಮೆ ಇದೆ. ಇದು ಯಾವ ಭಿನ್ನರಾಶಿ? ವಿಷಮ ಭಿನ್ನರಾಶಿ. ಯಾಕೆ? ಅಂಶದ ಮೊತ್ತ ಛೇದದ ಮೊತ್ತಕ್ಕಿಂತ ಜಾಸ್ತಿ ಇದೆ. ಸೊ ಒಂದು ಸಮ ಇದೆ, ಎರಡನೇದು ವಿಷಮ ಭಿನ್ನರಾಶಿ ಇದೆ. ಇವ್ ಎರಡಕ್ಕೂ ನಾನು ಏನ್ ಮಾಡ್ತೀನಿ? ಗುಣಾಕಾರ ಮಾಡ್ತೀನಿ. ಈಗ ಮಾಡೋಣ, ಹೇಳ್ರಿ ನನಗೆ. ಎರಡ್ ಏಳೆ ಎಷ್ಟು? Two seven it is how much? Yes, ಎರಡ್ ಏಳೆ ಹದಿನಾಲ್ಕು. ನಂತರ ಮೂರೈದ್ಲೆ ಎಷ್ಟು? ಮೂರೈದ್ಲೆ ಹದಿನೈದು. ಏನ್ ಬಂತು? ಫೋರ್ಟೀನ್ ಅಪಾನ್ ಫಿಫ್ಟೀನ್ ಅಂತ ಆನ್ಸರ್ ನನಗೆ ಬಂತು. ಇದೇನಾಯ್ತು? ಇದು ಗುಣಲಬ್ಧ ಅಂತ ಹೇಳ್ತೀವಿ ನಾವು, ಹೌದಾ? ಏನಂತ ಹೇಳ್ತೀವಿ? ಗುಣಲಬ್ಧ ಅಂತ ಹೇಳ್ತೀವಿ, ಹೌದಾ? ಈಗ ಈಗ ಬಂದಂತ ಗುಣಲಬ್ಧದ ಬೆಲೆ ಇವೆರಡು ಸಮಭಿನ್ನ ರಾಶಿಗಿಂತ ಕಡಿಮೆ ಆಗಿದೆ, ಚಿ- ದೊಡ್ಡದಾಗಿದೆ. ಯಾರು ಹೇಳ್ಬಹುದು ಇಲ್ಲಿ? ಸೊ ನಾವೇನ್ ಓದಿದ್ವಿ? ಸಮಭಿನ್ನ ರಾಶಿ ಕೇಸಲ್ಲಿ ಏನಾಗಿತ್ತು? ಸಮಭಿನ್ನ ರಾಶಿಯೇ ಏನಾಗಿತ್ತು? ದೊಡ್ಡದಿತ್ತು. ನಂತರ ಗುಣಲಬ್ಧದ ಬೆಲೆ ಏನಿತ್ತು? ಚಿಕ್ಕದಿತ್ತು, ಹೌದಾ? ಆ ವಿಷಮ ಭಿನ್ನ ರಾಶಿಗೆ ಏನಿತ್ತು? ವಿಷಮ ಭಿನ್ನ ರಾಶಿಯಲ್ಲಿ ವಿಷಮ ಭಿನ್ನ ರಾಶಿ ಚಿಕ್ಕದಾಗಿರುತ್ತೆ, ಗುಣಲಬ್ಧದ ಬೆಲೆ ಜಾಸ್ತಿ ಆಗಿರ್ತದೆ, ಹೌದಾ? ದೊಡ್ಡದಾಗಿರುತ್ತೆ ಅಂತ ಬರೆದ್ವಿ. ಅದೇ ನೀವು ಇಲ್ಲಿ ಅಪ್ಲೈ ಮಾಡ್ಬೇಕು ಮಕ್ಳೇ. ಇದ್ರೊಳಗೆ ಸಮಭಿನ್ನ ರಾಶಿ ಆಯೋದು ಟೂ ಅಪಾನ್ ತ್ರೀ. ಹಾಗಾಗಿ ಟೂ ಅಪಾನ್ ತ್ರೀ ಕಿಂತನೂ ಇದೇನಿದೆ? ಚಿಕ್ಕದಾಗಿದೆ. ಯಾವುದು? ಗುಣಲಬ್ಧ. ಗುಣಲಬ್ಧ ಏನಿದೆ?
ಚಿಕ್ಕದಾಗಿದೆ. ಅದೇ ರೀತಿ ವಿಷಮ ಭಿನ್ನ ರಾಶಿ ಆದ್ರೆ ಸೆವೆನ್ ಅಪಾನ್ ಫೈವ್ ಏನಿದೆ ಇದು? ಸೆವೆನ್ ಅಪಾನ್ ಫೈವ್ ಏನಿದೆ? ಸೆವೆನ್ ಅಪಾನ್ ಫೈವ್ ವಿಷಮ ಭಿನ್ನ ರಾಶಿಗಿಂತ ಗುಣಲಬ್ಧದ ಬೆಲೆ ಫೋರ್ಟೀನ್ ಅಪಾನ್ ಫಿಫ್ಟೀನ್ ಏನಿದೆ ಅದು ದೊಡ್ಡದು. ತಿಳಿತಾ? ಸೊ ಇಲ್ಲಿ ಏನಾಗುತ್ತೆ? ಸಮ ಭಿನ್ನ ರಾಶಿಯಲ್ಲಿ ಅದೇ ರೂಲ್ಸ್ ಅನ್ನ ಅಪ್ಲೈ ಮಾಡ್ತೀರಿ, ವಿಷಮ ಭಿನ್ನ ರಾಶಿಯಲ್ಲಿ ಅದೇ ರೂಲ್ ಅನ್ನ ಅಪ್ಲೈ ಮಾಡ್ತೀರಿ. ನೀವು ಯಾವಾಗ ಎರಡು ಸಮ ಭಿನ್ನ ರಾಶಿಯನ್ನ ಗುಣಾಕಾರ ಮಾಡಬೇಕಾದ್ರೆ ಏನ್ ರೂಲ್ ಅಥವಾ ಯಾವ್ದು ನೀವು ಏನಂತಾರ ಪ್ರಿನ್ಸಿಪಲ್ ಅನ್ನ ಉಪಯೋಗಿಸ್ತಿದ್ರಲ್ಲ, ಅದೇ ರೀತಿ ಇಲ್ಲೂ ಅದೇನ್ನ ಉಪಯೋಗಿಸ್ಬೇಕು. ಅದೇ ರೀತಿ ವಿಷಮ ಭಿನ್ನ ರಾಶಿಗಳನ್ನ ನೀವು ಗುಣಾಕಾರ ಮಾಡಿದಾಗ ಎರಡು ವಿಷಮ ಭಿನ್ನ ರಾಶಿಯನ್ನ ನೀವು ಯಾವ ರೀತಿ ಪ್ರಿನ್ಸಿಪಲ್ ಅಪ್ಲೈ ಮಾಡಿದ್ರಲ್ಲ ಅದನ್ನೇ ಇಲ್ಲಿ ಅಪ್ಲೈ ಮಾಡ್ಬೇಕು. ತಿಳಿತಾ? ಈ ಒಂದು ಸಮ ಐತಿ ಒಂದು ವಿಷಮ ಐತಿ ಅಂದ್ರೆ ಪ್ರಿನ್ಸಿಪಲ್ಸ್ ಚೇಂಜ್ ಆಗೋದಿಲ್ಲ, ಅದೇ ರೀತಿ ಸೇಮ್ ಆಗೇ ಇರುತ್ತೆ. ಸಮ ಭಿನ್ನ ರಾಶಿಯಲ್ಲಿ ಏನಾಗ್ತದೆ? ಗುಣಲಬ್ಧದ ಬೆಲೆ ಚಿಕ್ಕದಾಗಿರುತ್ತೆ ಮತ್ತು ಭಿನ್ನ ರಾಶಿಯ ಬೆಲೆ ದೊಡ್ಡದಾಗಿರುತ್ತೆ. ವಿಷಮ ಭಿನ್ನ ರಾಶಿಯಲ್ಲಿ ಏನಾಗ್ತೈತಿ? ಭಿನ್ನ ರಾಶಿ ಬೆಲೆ ಚಿಕ್ಕದಾಗುತ್ತೆ, ಆದ್ರೆ ಗುಣಲಬ್ಧದ ಬೆಲೆ ದೊಡ್ಡದಾಗುತ್ತೆ. ಅದೇ ಇಲ್ಲಿ ಸೇಮ್ ಅಪ್ಲೈ ಆಗುತ್ತೆ. ಸರಿನಾ? ಎಸ್. ಸೊ ನಾವು ಇದನ್ನ ಇನ್ನೊಮ್ಮೆ ತಿರುಗ ನೋಡ್ಬಿಡೋಣಂತೆ. ಗುಣಲಬ್ಧದ ಬೆಲೆಯಲ್ಲಿ ಏನನ್ನ ಕಲ್ತ್ರಿ ನೀವು? ಸಮ ಇಂಟು ಸಮ ಮಾಡಿದಾಗ ಏನಾಗುತ್ತೆ? ಒಂದು ಸಮ ಭಿನ್ನ ರಾಶಿಯನ್ನ ಮತ್ತೊಂದು ಸಮ ಭಿನ್ನ ರಾಶಿಗೆ ನೀವು ಗುಣಾಕಾರ ಮಾಡಿದಾಗ ಬಂದಂತ ಗುಣಲಬ್ಧದ ಬೆಲೆ ಏನಿರ್ತದೆ? ಬಂದಂತ ಗುಣಲಬ್ಧದ ಬೆಲೆ ಚಿಕ್ಕದಾಗಿರುತ್ತೆ, ಹೌದಲ್ಲ? ಚಿಕ್ಕದಾಗಿರುತ್ತೆ. ಸೆಕೆಂಡ್, ವಿಷಮ ಇಂಟು ವಿಷಮ ಮಾಡ್ತೀರಿ ಅಂದ್ರೆ ವಿಷಮ ಭಿನ್ನ ರಾಶಿಯನ್ನ ವಿಷಮ ಭಿನ್ನ ರಾಶಿಯ ಜೊತೆಗೇನೆ ಗುಣಾಕಾರ ಮಾಡಿದ್ರೆ ಗುಣಲಬ್ಧದ ಬೆಲೆ ಏನಾಗುತ್ತೆ? ಗುಣಲಬ್ಧದ ಬೆಲೆ ದೊಡ್ಡದಿರುತ್ತೆ ಅಥವಾ ಹೆಚ್ಚಾಗಿ ಇರುತ್ತದೆ, ಹೌದಾ? ಕರೆಕ್ಟಾ? ಈಗ ಸಮ ಭಿನ್ನ ರಾಶಿ ಜೊತೆ ವಿಷಮ ಭಿನ್ನ ರಾಶಿಯನ್ನ ನೀವು ಗುಣಾಕಾರ ಮಾಡಿದಾಗ ಬಂದಂತ ಗುಣಲಬ್ಧವು ಏನಿರುತ್ತೆ? ಸಮ ಭಿನ್ನ ರಾಶಿಗಿಂತ ಚಿಕ್ಕದಾಗಿರುತ್ತೆ ಮತ್ತೆ ವಿಷಮ ಭಿನ್ನ ರಾಶಿಯಕ್ಕಿಂತ ದೊಡ್ಡದಾಗಿರುತ್ತೆ, ಹೌದಲ್ಲ? ಸೊ ನೀವ್ ಇದನ್ನ ಬೇಕಂದ್ರೆ ನೋಟ್ ಡೌನ್ ಮಾಡ್ಕೊಳ್ಳಿ ಮಕ್ಳೇ. ನಾನು ಎರಡ್ ನಿಮಿಷ ವೇಟ್ ಮಾಡ್ತೀನಿ. ನಾನೇನ್ ಬೋರ್ಡ್ ಮೇಲೆ ಬರ್ದಿದ್ದೀನಲ್ಲ ಇವು ಮೇನ್ ಪಾಯಿಂಟ್ಸ್, ನಿಮ್ಗೆ ಇದು ನೆನ್ಪಿಟ್ಕೊಳ್ಳಿಕ್ಕೆ ಬಹಳ ಸುಲಭ ಆಗುತ್ತೆ ಗುಣಲಬ್ಧಗಳ ಬೆಲೆ. ನೀವು ಬೇಕಾದ್ರೆ ಇದನ್ನ ನೋಟ್ ಡೌನ್ ಮಾಡ್ಕೋಬಹುದು. ನಾ ಎರಡ್ ನಿಮಿಷ ವೇಟ್ ಮಾಡ್ತೀನಂತೆ, ಸರಿನಾ? ನೀವು ಬರ್ದ ತಕ್ಷಣ ನಂತರ ರಬ್ ಮಾಡ್ತೀನಂತೆ.
ಎಸ್, ಎಲ್ರು ಬರ್ಕೊಂಡ್ರಾ? ಓಕೆ, ರಬ್ ಮಾಡ್ಲಾ? Okay, fine. ಈಗ ಏನಿದೆ, ಭಾಗಾಕಾರದ ಬಗ್ಗೆ ಮಾತಾಡೋಣ ಅಂತ. ಎದರ್ದು ಭಾಗಾಕಾರ? ಭಿನ್ನ ರಾಶಿಗಳ ಭಾಗಾಕಾರ. ಅದ್ರ ಬಗ್ಗೆ ನಾವು ಏನ್ ಮಾಡೋಣ, ಮಾತಾಡೋಣ, ಸರಿನಾ? ಸೊ ಭಿನ್ನ ರಾಶಿಗಳ ಭಾಗಾಕಾರ ಯಾವ ರೀತಿ ಮಾಡೋದು? ಸೊ ಇದ್ರಲ್ಲೂ ಕೂಡ ನೀವು ಯಾವ ರೀತಿ ಗುಣಾಕಾರ ಮಾಡ್ತೀರಾ ಮಕ್ಳೇ, ಅದೇ ರೀತಿ ಭಾಗಾಕಾರ ಮಾಡೋದು. ಬಹಳ ಏನಂತಾರೆ ಕಾಂಪ್ಲಿಕೇಶನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬಹಳ ಸುಲಭವಾದ ಟಾಪಿಕ್, ನೀವು ಈಸಿಲಿ ಕಲಿತೀರಿ, ಸರಿನಾ? ಸೊ ಫಸ್ಟ್ ನಾವ್ ಏನ್ ಮಾಡೋಣ, ಫಸ್ಟ್ ಏನಿದೆ, ಒಂದು ಭಿನ್ನ ರಾಶಿಯಿಂದ ಪೂರ್ಣ ಸಂಖ್ಯೆ ಭಾಗಾಕಾರ ನೋಡೋಣ. ಅಂದ್ರೆ ಭಿನ್ನ ರಾಶಿ ಭಿನ್ನ ರಾಶಿಯಿಂದ ಪೂರ್ಣ ಸಂಖ್ಯೆ ಭಾಗಾಕಾರ, ಭಿನ್ನ ರಾಶಿಯಿಂದ ಪೂರ್ಣ ಸಂಖ್ಯೆ ಭಾಗಾಕಾರ ಮಾಡೋಣ. ಪೂರ್ಣ ಸಂಖ್ಯೆ ಭಾಗಾಕಾರ. ಸೊ ಮಾಡೋಣ ಹೇಗೆ? ಸೊ ಎಕ್ಸಾಂಪಲ್, ಉದಾಹರಣೆಗಾಗಿ ಪೂರ್ಣ ಸಂಖ್ಯೆ ಯಾವುದು? ಒಂದನ್ನ ತಗೋತೀನಿ. ಪೂರ್ಣ ಸಂಖ್ಯೆ ಜೊತೆ ಒಂದು ಭಿನ್ನ ರಾಶಿಯನ್ನ ತಗೊಂಡೆ, one divided by one upon two. So ನೀವ್ ಇದನ್ನ ಯಾವ ರೀತಿ ಭಾಗಾಕಾರ ಮಾಡ್ತೀರಿ ಮಕ್ಳೇ? ಬಹಳ ಸುಲಭ ಇದೆ ಮಕ್ಳೇ, ಇದ್ರೊಳಗೆ ಏನು ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನೀವ್ ಏನ್ ಮಾಡ್ತೀರಂತಂದ್ರೆ, ಒಂದನ್ನ ತಗೊಂಡೆ ನಾ ಇಲ್ಲಿ ಒಂದನ್ನ ತಗೊಂಡೆ, ಅದನ್ನ ಆಸ್ it is ಬರೀತೀರಿ. ಇದೇನು ಡಿವಿಷನ್ ಇರುತ್ತಲ್ಲ ಮಕ್ಳೇ, ಅದೇನಾಗುತ್ತಂದ್ರೆ ಮಲ್ಟಿಪ್ಲಿಕೇಶನ್ ಕನ್ವರ್ಟ್ ಆಗುತ್ತೆ, ಪರಿವರ್ತನೆ ಆಗುತ್ತೆ. ಇದೇನ್ ಭಾಗಾಕಾರದ ಚಿಹ್ನೆ ಇದೆ ಅಲ್ಲ, ಅದು ಗುಣಾಕಾರಕ್ಕೆ ಬದಲಾವಣೆ ಅಥವಾ ಪರಿವರ್ತನೆ ಆಗುತ್ತೆ. ಆದ ತಕ್ಷಣ ಏನಾಗ್ಬಿಡುತ್ತೆ, ಇಲ್ಲಿ ಇಲ್ಲಿ ಏನ ಇದು ಡಿವಿಷನ್ ಸಿಂಬಲ್ ಇದೆ ಅಲ್ಲ, ಭಾಗಾಕಾರದ ಚಿಹ್ನೆ ಇದೆ ಅಲ್ಲ, ಅದ್ರ ನಂತರ ಯಾವ್ದು ಸಂಖ್ಯೆಗಳು ಅಥವಾ ಯಾವುದೇ ಭಿನ್ನರಾಶಿ ಬರುತ್ತಲ್ಲ, ಅದು ಏನಾಗುತ್ತೆ, ನ್ಯೂಮರೇಟರ್ ಇದ್ದಿದ್ದು ಡಿನಾಮಿನೇಟರ್ ಆಗುತ್ತೆ, ಡಿನಾಮಿನೇಟರ್ ಇದ್ದಿದ್ದು ನ್ಯೂಮರೇಟರ್. ಅಂದ್ರೆ ಅಂಶ ಇದ್ದ ಛೇದಕ್ಕೆ ಬರುತ್ತೆ, ಛೇದ ಇದ್ದಿದ್ದು ಅಂಶಕ್ಕೆ ಬರುತ್ತೆ. ಇದು ಏನಾಗ್ಬಿಡ್ತದೆ, ಉಲ್ಟಾ ಆಗ್ಬಿಡ್ತದೆ, ಇನ್ವರ್ಸ್ ಆಗ್ಬಿಡ್ತದೆ ಅಂತ ಹೇಳ್ತೆ. ಸೊ ಒನ್ ಅಪಾನ್ ಟೂ ಇದ್ರೆ ಇದು ಛೇದ, ಇದು ಅಂಶ. ಈಗ ಛೇದ ಅಂಶಕ್ಕೆ ಬರ್ಬೇಕು, ಅಂಶ ಛೇದಕ್ಕೆ ಬರ್ಬೇಕು. ಸೊ ಟೂ ಅಪಾನ್ ಒನ್ ಆಯ್ತು. ಸೊ ಇಲ್ಲಿ ಎರಡು ಕ್ಯಾನ್ಸಲ್ ಆಯ್ತು, ನಮ್ಗೆ ಉಳಿತೆಷ್ಟು, ಉತ್ತರ ಎಷ್ಟು ಬಂತು, ಎರಡು.
ಎರಡು ಬಂತು. ಇದನ್ನ ನಾವ್ ಯಾಕೆ ಈ ರೀತಿ ಮಾಡ್ತೀವಂದ್ರೆ, ನಮ್ಗೆ ಒನ್ ಡಿವೈಡೆಡ್ ಬೈ ಹಾಫ್ ಅಂದ್ರೆ ನೀವು ಈ ರೀತಿ ಮಾಡ್ಲಿಕ್ ಬರೋದಿಲ್ಲ, ಡಿವಿಷನ್ ಮಾಡ್ಲಿಕ್ ಬರುತ್ತಾ? ಬರೋದಿಲ್ಲ, ಹೌದಾ? ಸೊ ಮಾಡ್ಲಿಕ್ ಬರೋದಿಲ್ಲ. ಹಾಗಾಗಿ ನಾವ್ ಏನ್ ಮಾಡ್ತೀವಿ, ಈ ಇರುವಂತಹ ಭಾಗಾಕಾರ ಚಿಹ್ನನ್ನು ಗುಣಾಕಾರಕ್ಕೆ ಪರಿವರ್ತನೆ ಮಾಡ್ತೀವಿ. ಪರಿವರ್ತನೆ ಮಾಡಿ ನಂತರ ನಾವ್ ಏನ್ ಮಾಡ್ತೀವಿ, ಭಿನ್ನ ರಾಶಿಯನ್ನ ಏನ್ ಮಾಡ್ತೀವಿ, ಪೂರ್ಣ ಸಂಖ್ಯೆ ಜೊತೆ ಭಾಗಾಕಾರ ಮಾಡ್ತೀವಿ. ಸರಿನಾ? ಈಗ ಮತ್ತೊಂದು ಉದಾಹರಣೆ ತಗೋತೀನಂತ ನೋಡಿ ಇಲ್ಲಿ. ಸೊ ಹೇಳ್ರಿ ಏನಾಗುತ್ತೆ, ಮೂರಂತ ಆಸ್ it is ಬರಿತೀನಿ. ಭಾಗಾಕಾರದ ಚಿಹ್ನೆ ಎದಕ್ಕೆ ಬದಲಾವಣೆ ಆಗುತ್ತೆ? ಗುಣಾಕಾರಕ್ಕೆ ಆಗುತ್ತೆ. ಒನ್ ಅಪಾನ್ ಫೋರ್ ಏನಾಯ್ತು? ಫೋರ್ ಅಪಾನ್ ಒನ್ ಅಂತ. ಇಲ್ಲಿ ಏನೂ ಇಲ್ಲ ಅಂದ್ರೆ ಏನರ್ಥ? ಒನ್ ಇದೆ ಅಂತ ಅರ್ಥ ಕೆಳಗಡೆ, ಹೌದಾ ಇಲ್ಲ? ಮೂರ್ನಾಲ್ಕಲೆ ಹನ್ನೆರಡು ಏನಾಯ್ತು ನಮ್ದು ಉತ್ತರ ಬಂತು. ಒಂದೊಂದ್ಲೆ ಒಂದ್ ಬರೆಯೋದಿಲ್ಲ ನಾವ್, ಯಾಕಂದ್ರೆ ಅದ್ರದ್ದು ಮೊತ್ತನು ಸೇಮ್ ಅಂತ ಹೇಳ್ತೀವಿ. Twelve upon one is equal to twelve ಅಂತ ಹೇಳ್ತೀವಿ. ಹಾಗಾಗಿ ನಾವು ಒನ್ ಅನ್ನ ಬರೆಯೋದಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಉದಾಹರಣೆ ತಗೊಳ್ಳೋಣ ಅಂತ. Okay, four divided by two upon six ಅಂತ ಹೇಳ್ತೀನಿ. ನೋಡೋಣ, ಫೋರ್ ಅನ್ನ ಆಸ್ it is ಬರ್ದೆ ಇಂಟು ಸಿಕ್ಸ್ ಅಪಾನ್ ಟೂ ಆಯ್ತು. ಈಗ ಇಲ್ಲಿ ಏನೂ ಇಲ್ಲ ಅಂದ್ರೆ ಅಪಾನ್ ಒನ್ ಇದೆ ಅಂತ ಅರ್ಥ ಇದು. ಸೊ ನೀವು ಈಸಿಲಿ ಏನ್ ಮಾಡ್ಬೋದು, ಈಗ ಕ್ಯಾನ್ಸಲ್ ಮಾಡ್ಬೋದಾ? ಎರಡ್ ಒಂದ್ಲೆ, ಹೌದಾ? ಎರಡ್ ಒಂದ್ಲೆ ಎರಡು. ನೀವ್ ಆರ್ಲೆನು ಕಡ್ತಾ ಹೊಡಿಬೋದು, ಇಲ್ಲ ನಾಲ್ಕಕ್ಕೂ ಕಡ್ತಾ ಹೊಡಿಬೇಕು. ಸೊ ಯಾವ್ದು ಹೊಡಿಯೋಣ? ಇದು ಹೊಡಿಯೋಣವಾ? ಎರಡ್ ಎರಡ್ಲೆ ನಾಲ್ಕು. ಸೊ ನಮ್ಗೇನ್ ಬಂತು? ಎರಡ್ ಆರ್ಲೆ ಹನ್ನೆರಡೆ ಏನ್ ಬಂತು? ಉತ್ತರದಲ್ಲಿ ಬಂತು. ಸರಿನಾ? ಈ ರೀತಿ ನೀವ್ ಏನ್ ಮಾಡ್ತೀರಿ, ಭಾಗಾಕಾರ ಮಾಡ್ತೀರಿ. ಭಾಗಾಕಾರಲ್ಲಿ ಒಂದ್ ವಿಷಯ ಏನು ಮಕ್ಳೇ, ಏನ್ ಭಾಗಾಕಾರ ಚಿಹ್ನೆ ಇರುತ್ತಲ್ಲ ಅದು ಗುಣಾಕಾರಕ್ಕೆ ಬದಲಾವಣೆ ಆಗುತ್ತೆ. ನಂತರ ಭಾಗಾಕಾರದ ಮೇ ನಂತರ ಬಂದಂತ ಯಾವುದೇ ಭಿನ್ನರಾಶಿಗಳಿರ್ಲಿ ಅವು ಏನಾಗ್ತಾವ, ಅಂಶದ ಛೇದಕ್ ಬರ್ತಾವ, ಛೇದಿದ ಅಂಶಕ್ ಬರ್ತಾವ, ಹೌದಾ? ಇನ್ವರ್ಸ್ ಆಗುತ್ತೆ ಅಂತ ನಾವ್ ಹೇಳ್ತೀವಿ, ಹೌದಾ? ಎಸ್. ಸೊ ಈಗ ಎರಡನೇ ವಿಷಯ ಬಗ್ಗೆ ಮಾತಾಡೋಣ ಅಂತ. ಅದ್ ಯಾಕಂದ್ರೆ ನೀವೀಗ ಪೂ ಭಿನ್ನ ರಾಶಿ ಮತ್ತು ಪೂರ್ಣ ಸಂಖ್ಯೆ ಭಾಗಾಕಾರ ನೋಡಿದ್ವಿ. ಇಲ್ಲಿ ಏನಾಯ್ತು, ಇಲ್ಲಿ ಒಂದು ಭಿನ್ನ ರಾಶಿಯಿಂದ ಪೂರ್ಣ ಸಂಖ್ಯೆ ಭಾಗಾಕಾರ ಮಾಡಿದ್ವಿ. ಈಗ ಇದ್ರದ್ದು ಉಲ್ಟಾ ಮಾಡೋಣಂತ. ಉಲ್ಟಾ ಅಂದ್ರೆ ಏನ್ರಿ ಹೇಳ್ರಿ ಮಕ್ಳೇ, ಇದ್ರ ವಿಪರೀತ ಮಾಡೋಣಂತ. ಪೂರ್ಣ ಸಂಖ್ಯೆಯಿಂದ ಭಿನ್ನ ರಾಶಿಯ ಭಾಗಾಕಾರ ಮಾಡೋದು. ಪೂರ್ಣ ಸಂಖ್ಯೆಯಿಂದ ಪೂರ್ಣ ಸಂಖ್ಯೆಯಿಂದ ಭಿನ್ನ ರಾಶಿಯ ಭಾಗಾಕಾರ, ಸರಿನಾ? ಈಗ ಉದಾಹರಣೆಗಾಗಿ three upon four divided by three ಅಂತ ತಗೊಂಡಿದ್ವಿ. ಆಗ ಹೆಂಗ್ ತಗೊಂಡಿದ್ವಿ? One divided by one upon two ಅಂತ ತಗೊಂಡಿದ್ವಿ. ಅಂದ್ರೆ ಮೊದಲು ಪೂರ್ಣ ಸಂಖ್ಯೆ ಇತ್ತು, ನಂತರ ಈ ಕಡೆ ಭಿನ್ನರಾಶಿ ಇತ್ತು. ಇಲ್ಲಿ ಮೊದಲನೇದು ಭಿನ್ನರಾಶಿ ಇದೆ, ನಂತರ ಇಲ್ಲಿ ಪೂರ್ಣ ಸಂಖ್ಯೆ ಇದೆ, ಹೌದಾ? ಸೊ ಈಗ ಇದನ್ನ ಮಾಡೋಣ ಅಂತ. ಪ್ರೊಸೀಜರ್ ಸೇಮ್ ಇದೆ, ಏನೋ ಚೇಂಜ್ ಆಗುದಿಲ್ಲ. ತ್ರೀ ಅಪಾನ್ ಫೋರ್ ಅಂತ ಆಸ್ it is ಬರ್ದೆ. ಭಿನ್ನ ರಾಶಿಯ ಚಿಹ್ನೆ ಏನ, ಸಾರಿ, ಭಾಗಾಕಾರದ ಚಿಹ್ನೆ ಯಾವ್ದಕ್ಕೆ ಬದಲಾವಣೆ ಆಗುತ್ತೆ ಅಥವಾ ಪರಿವರ್ತನೆ ಆಗುತ್ತೆ? ಗುಣಾಕಾರಕ್ಕೆ. ಇಲ್ಲಿ ತ್ರೀ ಇದೆ, ತ್ರೀ ಅಂದ್ರೆ ತ್ರೀ ಕೆಳಗೆ ಏನೂ ಇಲ್ಲ ಅಂದ್ರೆ ಅಪಾನ್ ಒನ್ ಇದೆ ಅಂತ ಅರ್ಥ, ಹೌದಾ ಇಲ್ಲ? ಹಾಗಾಗಿ ಇದೇನಾಗುತ್ತೆ? ಒನ್ ಅಪಾನ್ ತ್ರೀ ಆಗುತ್ತೆ, ಒನ್ ಅಪಾನ್ ತ್ರೀ ಆಗುತ್ತೆ. So three one za three, three one za three, ನಮ್ಗೆ ಉಳಿತೆಷ್ಟು? One one za one, four one za four. ನಮ್ಗೆ ಉತ್ತರ ಏನ್ ಬಂತು? ಒನ್ ಅಪಾನ್ ಫೋರ್ ಬಂತು. ಏನ್ ಬಂತು? ಒನ್ ಅಪಾನ್ ಫೋರ್ ಬಂತು. ಉದಾಹರಣೆಗೆ ಇನ್ನೊಂದು ಮಾಡೋಣ ಅಂತೀವಿ, ಮಾಡಿ ನೋಡೋಣ. Eight upon three divided by five ಯಾವ ರೀತಿ ಬರುತ್ತೆ ಹೇಳ್ರಿ ನೋಡೋಣ. ಸೇಮ್, ಏನು ವ್ಯತ್ಯಾಸ ಇಲ್ಲ. Eight upon three as it is ಬರುತ್ತೆ. ಇಂಟು ಮಾಡಿದ್ವಿ, ಭಾಗಾಕಾರದ ಚಿಹ್ನೆ ಏನಾಯ್ತು? ಇದಕ್ಕೆ ಪರಿವರ್ತನೆ ಆಯ್ತು ಗುಣಾಕಾರಕ್ಕೆ. ಫೈವ್ ಅಪಾನ್ ಒನ್ ಇದ್ದಿದ್ದು ಅಥವಾ ಫೈವ್ ಇದ್ದಿದ್ದು ಏನಾಗ್ತದ? ಒನ್ ಅಪಾನ್ ಫೈವ್ ಆಗಿ ಬರುತ್ತೆ, ಹೌದಾ? ಸೊ ಯಾವರೆ ಕ್ಯಾನ್ಸಲ್ ಆಗುತ್ತಾ? ಆಗೋದಿಲ್ಲ. ಹಾಗಾಗಿ ಡೈರೆಕ್ಟ್ಲಿ ಏನ್ ಮಾಡ್ರಿ, ಗುಣಾಕಾರ ಮಾಡಿ ಉತ್ತರ ಇಟ್ಬಿಡ್ರಿ. ಎಂಟು ಒಂದ್ಲೆ ಎಂಟು, ಮೂರ್ ಐದ್ಲೆ ಹದಿನೈದು, ಇದ್ರ ಉತ್ತರ ಬಂತು. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಪೂರ್ಣ ಸಂಖ್ಯೆ ಜೊತೆ ಭಿನ್ನ ರಾಶಿಯನ್ನ ಭಾಗಾಕಾರ ಮಾಡ್ತೀರಿ, ನಂತರ ಭಿನ್ನ ರಾಶಿಯಿಂದ ಪೂರ್ಣ ಸಂಖ್ಯೆ ಭಾಗಾಕಾರ ಮಾಡ್ತೀರಿ, ಹೌದಾ? ಸೊ ಎರಡರಲ್ಲಿಯೂ ಸೇಮ್ ಕಾನ್ಸೆಪ್ಟ್ ಅಪ್ಲೈ ಆಗುತ್ತೆ. ಏನು, ಮೊದಲನೇದಾಗಿ ನೀವು ಭಾಗಾಕಾರದ ಚಿಹ್ನೆಯನ್ನು ಗುಣಾಕಾರಕ್ಕೆ ಬದಲಾವಣೆ ಮಾಡ್ಬೇಕು. ನಂತರ ಅಂಶ ಇದ್ದಿದ್ದು ಅಂಶ ಛೇದ ಇದ್ದಿದ್ದು ಏನಾಗ್ಬಿಡುತ್ತೆ? ಛೇದ ಅಂಶ ಆಗುತ್ತೆ. ಅಂದ್ರೆ ಮೇಲಿನ ನಂಬರ್ ಕೆಳಗಿನ ನಂಬರ್ ಮೇಲ್ ಹೋಗುತ್ತೆ, ಮೇಲಿನ ನಂಬರ್ ಕೆಳಗಡೆ ಹೋಗುತ್ತೆ, ಹೌದಾ? ಸೊ ಈ ಎರಡು ಪಾಲಿಸಿನ ನೀವು ಬಹಳ ಚಂದಾಗಿ ನೆನ್ಪಿಡ್ಬೇಕು ಮಕ್ಕಳೇ, ನೀವು ಭಾಗಾಕಾರ ಮಾಡಾತೀರಿ ಅಂತ, ಸರಿನಾ? ಈಗ ಥರ್ಡ್ ಪಾಯಿಂಟ್ ಇರ್ತೀನಂತ, ಅದ್ಯಾವ್ದಂದ್ರೆ ಒಂದು ಭಿನ್ನ ರಾಶಿಯಿಂದ ಇನ್ನೊಂದು ಭಿನ್ನರಾಶಿಯ ಒಂದು ಭಿನ್ನರಾಶಿಯಿಂದ ಇನ್ನೊಂದು ಭಿನ್ನರಾಶಿ ಸಾರಿ ಒಂದು ಭಿನ್ನರಾಶಿಯನ್ನು ಒಂದು ಭಿನ್ನರಾಶಿಯನ್ನು ಇನ್ನೊಂದು ಭಿನ್ನರಾಶಿಯಿಂದ ಭಾಗಿಸುವುದು. ಸೊ ಈಗ ಏನ್ ಮಾಡ್ತೀನಿ, ಎರಡು ಭಿನ್ನ ರಾಶಿಯನ್ನ ಒಂದಕ್ಕೊಂದು ಜೊತೆ ಭಾಗಾಕಾರ ಮಾಡ್ತೀನಂತೆ. ಮಾಡೋಣ. ಸೊ ಉದಾಹರಣೆಗೆ one upon three divided by five upon six, ಇದನ್ನ ಯಾವ ರೀತಿ ಭಾಗಾಕಾರ ಮಾಡ್ತೀರಿ? Very simple, as it is ಏನ್ ನಂಬರ್ ಇದೆಯಲ್ಲ ಒನ್ ಅಪಾನ್ ತ್ರೀ ಹಂಗೆ ಇರುತ್ತೆ. ಭಾಗಾಕಾರದ ಚಿಹ್ನೆ ಅದಕ್ಕೆ ಬದಲಾವಣೆ ಆಗುತ್ತೆ? ಗುಣಾಕಾರಕ್ಕೆ. ಹಾಗಾದ್ರೆ ಅದು ಬದಲಾವಣೆ ಆದ್ರೆ ಫೈವ್ ಅಪಾನ್ ಸಿಕ್ಸ್ ಇದ್ದಿದ್ದು ಏನಾಗ್ಬಿಡುತ್ತೆ? ಸಿಕ್ಸ್ ಅಪಾನ್ ಫೈವ್ ಆಯ್ತು. ಈ ಕ್ಯಾನ್ಸಲ್ ಆಗ್ತಾವ ಯಾವರೆ? ಆಗ್ತಾವ. ಯಾವ್ಯಾವು? ಮೂರ್ ಒಂದ್ಲೆ ಮೂರ್ ಎರಡ್ಲೆ ಆರು, ಒಂದೆರಡ್ಲೆ ಎರಡು, ಒಂದ್ ಐದ್ಲೆ ಐದು. ಇದು ಏನಾಯ್ತು? ಇದು ಏನಿದೆ ನಮ್ಗೆ ಉತ್ತರ ಬಂತು, ಹೌದಾ? ಈಗ ಇನ್ನೊಂದ್ ಮಾಡೋಣ. ಈಗ ಮಾಡಿ three upon five divided by four upon seven. So ನೀವು ಯಾವ ರೀತಿ ಮಾಡ್ತೀರಿ? ಇದನ್ ಕೂಡ ಅಷ್ಟೇ, ತ್ರೀ ಅಪಾನ್ ಫೈವ್ ನ ಆಸ್ it is ಬರೋದು, ಭಾಗಾಕಾರ ಚಿಹ್ನೆ ಗುಣಾಕಾರಕ್ಕೆ ಬದಲಾವಣೆ ಆಯ್ತು, ಫೋರ್ ಅಪಾನ್ ಸೆವೆನ್ ಇದ್ದಿದ್ದು ಸೆವೆನ್ ಅಪಾನ್ ಫೋರ್ ಆಯ್ತು. ಕ್ಯಾನ್ಸಲ್ ಯಾವರೆ ಆಗ್ತಾವ? ಆಗೋದಿಲ್ಲ, ಹೌದಿಲ್ಲ? ಹಾಗಾಗಿ ಮೂರ ಐದ್ ಮೂರ್ ಏಳೆ ಎಷ್ಟು? ಇಪ್ಪತ್ತೊಂದು, ಐದ್ ನಾಲ್ಕಲೆ ಇಪ್ಪತ್ತೇನಾಯ್ತು ನಮ್ಮ ಉತ್ತರ ಆಯ್ತು. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಒಂದು ಭಿನ್ನ ರಾಶಿಯನ್ನು ಮತ್ತೊಂದು ಭಿನ್ನ ರಾಶಿಗೆ ಭಾಗಾಕಾರ ಮಾಡ್ತೀರಿ ಅಥವಾ ಮತ್ತೊಂದು ಭಿನ್ನ ರಾಶಿಯ ಜೊತೆಗೆ ಭಾಗಾಕಾರ ಮಾಡ್ತೀರಿ. ಈಗ ನೆಕ್ಸ್ಟ್ ಒಂದು ಟಾಪಿಕ್ ನೋಡೋಣಂತ. ಅದೇನಂದ್ರೆ ನೀವು ಯಾವ ರೀತಿ ಮಿಶ್ರ ಭಿನ್ನ ರಾಶಿಯನ್ನ ಭಾಗಾಕಾರ ಮಾಡ್ತೀರಿ. ಸೊ ಪೂರ್ಣ ಸಂಖ್ಯೆ ಜೊತೆ ಸೊ ಯಾವ ರೀತಿ ಮಾಡ್ತೀರಿ ಅಂದ್ರ ಈಗ ತಗೋತೀನಿ ನೋಡಿ.
Four divided by two integer two upon five ಇದೆ. ಸೊ ಇದನ್ನ ಯಾವ ರೀತಿ ಮಾಡೋದು? ಬಹಳ ಸುಲಭ ಮಕ್ಕಳೇ. ಫೋರ್ ಅನ್ನ ಆಸ್ it is ಬರೀರಿ, ಹೌದಾ? ಫೋರ್ ಅನ್ನ ಆಸ್ it is ಬರೆದ್ರಿ, ಡಿವಿಷನ್ ಹಾಗೆ ಇಡ್ರಿ. ಇದು ಟೂ ಅಪಾನ್ ಫೈವ್ ಏನಿದೆ ಅದು ಮಿಶ್ರ ಭಿನ್ನ ರಾಶಿ ಇದೆ, ಹೌದಿಲ್ಲ? ಅದಕ್ಕೆ ಅದನ್ನ ನೀವು ಎದಕ್ಕೆ ಕನ್ವರ್ಟ್ ಮಾಡ್ಬೇಕು? ನೀವು ಮಿಶ್ರ ಭಿನ್ನ ರಾಶಿ ಜೊತೆ ಯಾವುದೇ ಒಂದು ಕ್ಯಾಲ್ಕುಲೇಷನ್ ಮಾಡತ್ತೀರಂದ್ರೆ ಅದನ್ನ ಎದಕ್ಕೆ ಪರಿವರ್ತನೆ ಮಾಡ್ಬೇಕು? ಅದನ್ನ ವಿಷಮ ಭಿನ್ನ ರಾಶಿಗೆ ಪರಿವರ್ತನೆ ಮಾಡ್ಬೇಕು. ಹಾಗಾಗಿ ಇದನ್ನ ವಿಷಮ ಭಿನ್ನ ರಾಶಿಗೆ ಮಾಡೋಣ. ಐದ್ ಎರಡ್ಲೆ ಹತ್ತು, ಹತ್ತು ಪ್ಲಸ್ ಎರಡು ಎಷ್ಟಾಯ್ತು? ಹನ್ನೆರಡು ಅಪಾನ್ ಫೈವ್ ಆಯ್ತು. ಹನ್ನೆರಡು ಅಪಾನ್ ಫೈವ್. ಈಗ ನಿಮ್ಗೆ ಗೊತ್ತಾಯ್ತು ಇಲ್ಲಿ ಪೂರ್ಣ ಸಂಖ್ಯೆಯಲ್ಲಿ ಇದೆ, ಇದು ವಿಷಮ ಭಿನ್ನ ರಾಶಿ ಇದೆ. ನೀವು ಈಸಿಲಿ ಈಗ ಏನ್ ಮಾಡ್ಬೋದು? ಭಾಗಾಕಾರ ಮಾಡ್ಬೋದು. ಫೋರ್ ಡಿವಿಷನ್ ಏನಾಯ್ತು? ಇಂಟು ಆಯ್ತು. ಟ್ವೆಲ್ ಬೈ ಫೈವ್ ಇದ್ದಿದ್ದು ಫೈವ್ ಅಪಾನ್ ಟ್ವೆಲ್ ಆಯ್ತು. ಇದು ಏನು ಇಲ್ಲ ಅಂದ್ರೆ ಅಪಾನ್ ಒನ್ ಇದೆ ಅಂತ ಅರ್ಥ. ಇವು ಕ್ಯಾನ್ಸಲ್ ಆಗ್ತಾವ? ಆಗ್ತಾವ. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು. ಉತ್ತರ ಏನ್ ಬಂತು? ಫೈವ್ ಅಪಾನ್ ತ್ರೀ ಅಂತ ಬಂತು, ಹೌದಾ ಇಲ್ಲ? ಎಸ್. ಸೊ ನಾನೊಂದಿಷ್ಟು ಸ್ಕ್ರೀನ್ ಅನ್ನ ಶೇರ್ ಮಾಡ್ತೀನಂತ, ಅದ್ರ ಮೇಲೆ ಒಂದಿಷ್ಟು ಸಮ್ಸ್ ಅನ್ನ ಸಾಲ್ವ್ ಮಾಡೋಣ ಅಂತ. ಸೊ ಎಲ್ಲರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕ್ಕತ್ತದ? ಇಲ್ಲಿ ನೋಡಿ, ಫೈವ್ ಡಿವೈಡೆಡ್ ಬೈ ತ್ರೀ, ಹೌದಾ? ಅಂದ್ರೆ five into one upon three ಆಯ್ತು. ಯಾಕಂದ್ರೆ ತ್ರೀ ಕೆಳಗಡೆ ಏನು ಇಲ್ಲ ಅಂದ್ರೆ ಒನ್ ಇದೆ ಅಂತ ಅರ್ಥ ಅದು. ಸೊ ತ್ರೀ ಅಪಾನ್ ಒನ್ ಇದ್ದಿದ್ದು ಒನ್ ಅಪಾನ್ ತ್ರೀ ಆಯ್ತು, is equal to five upon three ಏನ್ ಬಂತು? ನಮ್ ಉತ್ತರ ಬಂತು. ಈಗ ನೋಡಿ, ನೀವ ಪಿಕ್ಚರ್ ಮೂಲಕ ಯಾವ ರೀತಿ ಗುರ್ತ ಹಿಡಿಬಹುದು. ಇಲ್ಲಿ ನೋಡ್ರಿ, ಇಲ್ಲಿ ನೀವು ಏನ್ ಗಮನಿಸಬಹುದು ಮಕ್ಕಳೇ? ಐದು ಸರ್ಕಲ್ ಇದಾವೆ, ಹೌದಾ? ಐದು ಸರ್ಕಲ್ ಅಲ್ಲಿ ಎಷ್ಟು ಭಾಗ ಮಾಡಿದ್ದಾರೆ? ಮೂರು ಭಾಗಗಳನ್ನ ಮಾಡಿದ್ದಾರೆ. ಒಂದು ಗ್ರೇ ಇದೆ, ಒಂದು ಪಿಂಕ್ ಇದೆ ಮತ್ತು ಇನ್ನೊಂದು ಲೈಟ್ ಗ್ರೇ ಇದೆ. ಈಗ ಫೈವ್ ಅಪಾನ್ ತ್ರೀ ಯಾವ ರೀತಿ ಬರುತ್ತೆ ನೋಡಿ. ಸೊ ಇಲ್ಲಿ ಏನಾಯ್ತು? ಐದು, ಒಂದು, ಎರಡು, ಮೂರು, ನಾಲ್ಕು, ಐದುಗಳು ಬಂದು, ಹೌದಲ್ಲ? ಐದು ಸರ್ಕಲ್ ಅಲ್ಲಿ ನಾವ್ ಎಷ್ಟು ಭಾಗಗಳನ್ನ ಮಾಡಿದ್ವಿ? ಮೂರು ಭಾಗಗಳನ್ನ ಮಾಡಿದ್ವಿ, ಹೌದಾ ಇಲ್ಲ? ಫೈವ್ ಇದೆ, ಫೈವ್ ಸರ್ಕಲ್ಸ್ ಇದೆ. ಅದರಲ್ಲಿ ಎಷ್ಟು ಭಾಗಗಳನ್ನ ಮಾಡಿದ್ರಿ? ಮೂರ್. ಪ್ರತಿ ಸರ್ಕಲ್ ಅಲ್ಲಿ ಮೂರ್ ಮೂರ್ ಭಾಗಗಳನ್ನ ಮಾಡಿದ್ರಿ. ಕಡೆಗೆ ನಮ್ಗೆ ಉತ್ತರದಲ್ಲಿ ಏನು ಅಂತ ಬಂತು? ಫೈವ್ ಅಪಾನ್ ತ್ರೀ ಅಂತ ಬಂತು, ಹೌದಾ ಇಲ್ಲ? ಇಲ್ಲಿ ನೋಡ್ಲಿಕ್ಕೆ ಇಲ್ಲಿ ನೋಡ್ಲಿಕ್ಕತ್ತೀವಿ. ಎಸ್, ಈಗ ಮತ್ತೊಂದು ನೋಡೋಣಂತ. ತ್ರೀ ಡಿವೈಡೆಡ್ ಬೈ ಟೂ ತಗೋತೀನಿ. ತ್ರೀ ಡಿವೈಡೆಡ್ ಬೈ ಟೂ ಏನಾಯ್ತು? Three into one upon two ಆಯ್ತು. ಯಾಕಂದ್ರೆ ಟೂ ಅಪಾನ್ ಒನ್ ಇದ್ದಿದ್ದು ಏನಾಗತ್ತ? ಒನ್ ಅಪಾನ್ ಟೂ ಆಗ್ತದೆ. ಹಾಗೆ ತ್ರೀ ಅಪಾನ್ ಟೂ ಏನಿದೆ ಉತ್ತರ ಬಂತು. ಈಗ ನೋಡಿ, ಇಲ್ಲಿ ಏನ್ ನೋಡ್ಬೋದು ನೀವು? ಮೂರು ಸರ್ಕಲ್ ಅಲ್ಲಿ ಎರಡು ಭಾಗಗಳನ್ನ ಮಾಡಿರಿ, ಹೌದಾ ಇಲ್ಲ? ಈಗ ಮೂರು ಭಾಗನ ನಾವೇನು ಒಂದ್ ಕಡೆ ತಂದಿರ್ತೀವಿ ಈ ರೀತಿ ಅಂತ ಅರ್ಥ ಅದು. ತಿಳಿತಾ? ಅಂಡರ್ಸ್ಟುಡ್? ಎಸ್.
ಈಗ ಮಕ್ಳೇ, ನಿಮ್ಗೆ ಇನ್ನೊಂದು ವಿಷಯನ ನಾನು ತೋರಿಸ್ಕೊಡ್ಬೇಕು. ಅದೇನಂತಂದ್ರೆ, ಎಸ್, ಇವ್ರು ಯಾರು ಹೇಳ್ರಿ ಮಕ್ಳೇ? ಯಾರಿಗಾದ್ರೂ ಇವ್ರ ಬಗ್ಗೆ ಗೊತ್ತಾ? ಇವತ್ ಇವ್ರದ್ದು ಏನಿದೆ ಹುಟ್ಟಿದ ಹಬ್ಬ, ಹೌದಾ? ಇವ್ರದ್ದು ಏನಿದೆ ಹುಟ್ಟದ ಹಬ್ಬ ಅಂತ ಹೇಳ್ತೀವಿ ನಾವು. ಯಾರಾದ್ರೂ ಹೇಳ್ಬೋದಾ ಇವ್ರು ಯಾರು ಅಂತ? ಇವ್ರ ಹೆಸರು ಎಸ್ ಆರ್ ರಂಗನಾಥನ್. ಇವ್ರ ಹೆಸರೇನು ಮಕ್ಳೇ? S R Ranganathan. ಇವ್ರು ಏನಿದ್ರು ಮಕ್ಳೇ? ಇವ್ರು ಒಂದು ಲೈಬ್ರರಿಯನ್, ಹೌದಾ? ಬುಕ್ಸ್ ನೀವು ತಗೊಳ್ಳಿಕ್ ಹೋಗ್ತೀರಾ? ಲೈಬ್ರರಿ ಅಂದ್ರೆ ಏನು? ಬುಕ್ಸ್ ಅನ್ನ, ಎಲ್ಲಾ ಬುಕ್ಸ್ ಗಳನ್ನ ಇಡುವಂತ ಒಂದು ಸ್ಥಳ, ಹೌದಾ ಇಲ್ಲೋ? ನಿಮ್ಮ ಸ್ಕೂಲಲ್ಲಿ, ಶಾಲೆಗಳಲ್ಲಿ ನೋಡ್ತೀರಿ, ಗ್ರಂಥಾಲಯ ಅಂತ ಬರ್ದಿರ್ತಾರೆ, ಹೌದಾ ಇಲ್ಲ? ನಿಮ್ಮ ಎಲ್ಲಾ ಬುಕ್ಸ್ ಗಳು ಅಲ್ಲೇ ಲಭ್ಯವಿರ್ತಾವೆ ನಿಮಗೆ. ಸೊ ಅವ್ರ ಏನಾಗಿದ್ರು? ಅಂತ ಒಂದು ಕಚೇರಿಯ ಮುಖ್ಯಸ್ಥರು, ಅಂದ್ರೆ ಲೈಬ್ರರಿಯನ್ ಆಗಿದ್ರು. ಅದ್ರ ಜೊತೆಗೆ ಅವರು ದೊಡ್ಡ ಗಣಿತ ತಜ್ಞರು, ಅಂದ್ರೆ ಮ್ಯಾಥಮೆಟಿಷಿಯನ್ ಕೂಡ ಹೌದು. ಸೊ ಇವತ್ತಿನ ದಿನ ಏನಿದೆ ಅಲ್ಲ ಮಕ್ಳೇ, ಅವರು ಒಂದು ಹುಟ್ಟಿದ ದಿನ ಹನ್ನೆರಡು ಆಗಸ್ಟ್, ಹೌದಾ? ಅವರು ಹುಟ್ಟಿದ ದಿನ. ಆ ಹುಟ್ಟಿದ ದಿನವನ್ನು ನಾವ್ ಏನಂತ ಆಚರಣೆ ಮಾಡ್ತೀವಿ ಅಂದ್ರೆ ನ್ಯಾಷನಲ್ ಲೈಬ್ರರಿಯನ್ ಡೇ ಅಂತ ಏನಿದೆ ಆಚರಣೆ ಮಾಡ್ತೀವಿ. ಅಂದ್ರೆ ಇವತ್ತು ಎಲ್ಲ ಲೈಬ್ರರಿಯನ್ ಅಂದ್ರೆ ಗ್ರಂಥಾಲಯದ ಮುಖ್ಯಸ್ಥರು ಏನಿರ್ತಾರೆ, ಅವರು ತಮ್ಮ ದಿನವನ್ನು ಇವತ್ತು ಆಚರಣೆ ಮಾಡ್ತಾರೆ. ಲೈಬ್ರರಿಯನ್ ಡೇ ಅಂತ ಏನ್ ಮಾಡ್ತಾರೆ? ಆಚರಣೆ ಮಾಡ್ತಾರೆ. ಇವರಿಗೆ ಯಾಕೆ ಆ ಪದವಿ ಬಂತು ಮಕ್ಕಳೇ ಅಂದ್ರೆ, ಅವರು ಬಹಳ ಏನಿದೆ ಲೈಬ್ರರಿ ಅನ್ನೋ ಒಂದು ಏನು ಗ್ರಂಥಾಲಯ ಅನ್ನೋದು ಒಂದು ಏನು ಕಚೇರಿ ಇದೆ ಅಲ್ಲ, ಅದಕ್ಕೆ ಏನಿದೆ ಅವರಿಗೆ ಅವರು ಹಲವಾರು ತಮ್ಮ ಕೊಡುಗೆಗಳನ್ನ ನೀಡಿದ್ದಾರೆ ಆ ಕಚೇರಿ. ಒಂದು ಎಂತ ಕೊಡುಗೆ ಅಂದ್ರೆ, ಅವರು ಲೈಬ್ರರಿ ಅಂದ್ರೆ ಗ್ರಂಥಾಲಯ ಸಂಬಂಧ ಸಲುವಾಗಿನೇ ಐದು ಲಾಸ್ ಅನ್ನ ಕೊಟ್ರು, ಐದು ಲಾಸ್ ಅನ್ನ ಕೊಟ್ರು, five laws of library science ಅಂತ ಹೇಳ್ತೀವಿ ನಾವು. ಅದನ್ನ ಇವರೇ ಏನ್ ಮಾಡಿದ್ದು, ಕಂಡು ಹಿಡ್ದಿದ್ದು. ಈ ಲಾಸ್ ಎದಕ್ಕೆ ಹೆಲ್ಪ್ ಆಗ್ತಾವಂದ್ರೆ, ಒಂದು ಗ್ರಂಥಾಲಯ ಯಾವ ರೀತಿ ಇರ್ಬೇಕು, ಕಚೇರಿ ಯಾವ ರೀತಿ ನಡಿಬೇಕು, ಮಕ್ಳನ್ನ ಯಾವ ರೀತಿ ಅವ್ರು ಸಪೋರ್ಟ್ ಮಾಡ್ಬೇಕು, ಯಾವ ರೀತಿ ಬುಕ್ಸ್ ಅನ್ನ ಇಟ್ಕೊಂಡು ಹೋಗ್ಬೇಕು, ಅದನ್ನ ಹೇಳ್ಕೊಡ್ಲಿಕ್ಕೆ ಏನ್ ಮಾಡಿದ್ರು, ಈ ಒಂದು ಐದು ಲಾಸ್ ಅಥವಾ ಐದು ರೂಲ್ಸ್ ಏನ್ ಎಸ್ ಆರ್ ರಂಗನಾಥನ್ ಸರ್ ಕೊಟ್ರಲ್ಲ, ಅದನ್ನ ಬಳಸಿದ್ರು ಮಕ್ಳೇ. ಒಂದೇ ರೂಲ್ ಯಾವ್ದು? Books are for use. Books ಯಾವ ಸಂಬಂಧ ಇರುತ್ತೆ ಮಕ್ಳೇ? ಉಪಯೋಗಕ್ಕೆ, ಅಂದ್ರೆ ಓದ್ಲಿಕ್ಕೆ, ನೀವು ನಿಮ್ಮ ಜ್ಞಾನವನ್ನು ಹೆಚ್ಚು ಮಾಡ್ಲಿಕ್ಕೆ ಉಪಯೋಗಿಸ್ಬೇಕು ಹೊರತು ಯಾವ್ದೇ ರೀತಿಯ ಏನಂತಾರೆ ನೀವು ಏನಂತಾರೆ ತಿನಿಸ್ ಹಾಕೊಂಡು ತಿನ್ಲಿಕ್ಕೆ ಅಲ್ಲ ಬುಕ್ಸ್ಗಳು ಇರೋದು, ಹೌದು ಇಲ್ವಾ? ಪ್ರತಿಯೊಬ್ಬ ಮನುಷ್ಯನಿಗೆ ಅವನೇ ಅಥವಾ ಅವನಿಗೆ ಅಂತ ಒಂದು ಬುಕ್ ಇರುತ್ತೆ. ಅಂದ್ರೆ ನೀವು ಪ್ರತಿಯೊಂದು ಏನ್ ಮಾಡ್ಬೇಕು, ಬುಕ್ಸ್ ಗಳನ್ನ ಓದ್ಬೇಕು. ಓದೋದ್ರಿಂದ ನಿಮ್ಗೆ ಜ್ಞಾನ ಹೆಚ್ಚಾಗುತ್ತೆ, ಅದ್ರ ಜೊತೆಗೆ ನಿಮಗೆ ಆದಂತ ಒಂದು ಬುಕ್ ಕೂಡ ಸಿಗ್ತದೆ. Every book has its reader. ಅಂದ್ರೆ ಏನು, ಪ್ರತಿಯೊಂದು ಬುಕ್ಕಕ್ಕೆ ಒಬ್ಬ ಓದ್ಬೇಕನ್ನುವಂತ ಮನುಷ್ಯ ಇದ್ದೇ ಇರ್ತಾನೆ, ಹೌದಾ ಇಲ್ವೋ? ನೀವಿಲ್ಲ ಅಂದ್ರೆ ಮತ್ತೊಬ್ರು ಯಾರು ಓದೇ ಓದ್ತಾರ, ಆದ್ರೆ ಓದೋದ್ ಮಾತ್ರ ಕನ್ಫರ್ಮ್, ಹೌದಾ ಇಲ್ವಾ? ಸೊ ಆ ಬುಕ್ಕಿಗೆ ಅದಕ್ಕೆ ಆದಂತ ಒಂದು ಏನ್ ಇರ್ತಾರೆ, ರೀಡರ್ ಅಂದ್ರೆ ಓದುಗಾರರು ಇದ್ದೇ ಇರ್ತಾರೆ. Save the time of the reader ಅಂದ್ರ ಯಾವ ಮನುಷ್ಯ ಓದ್ ಓದ್ತಿರ್ತಾನ ಅಥವಾ ಬುಕ್ಸ್ ಅನ್ನ ಗ್ರಂಥಾಲಯದಲ್ಲಿ ಕುಂತು ನೋಡ್ಲಿಕ್ಕತ್ತಿರ್ತಾನಲ್ಲ, ಅವನ ಸಮಯವನ್ನು ಅಥವಾ ಅವ್ರ ಸಮಯನ ಯಾವತ್ತೂ ನಾವ್ ಏನ್ ಮಾಡ್ಬೇಕು, ಉಳಿಸ್ಬೇಕು, ಅಂದ್ರೆ ಕಡಿಮೆ ಮಾಡ್ಬೇಕು. ಅನಾವಶ್ಯಕವಾಗಿ ಅವ್ರ ಸಮಯವನ್ನ ಹಾಳ್ ಮಾಡಬಾರ್ದು. ನಂತರ a library is a growing organism, ಅಂದ್ರೆ ಲೈಬ್ರರಿ ಯಾವತ್ತು ಬೆಳಿತಾನೆ ಇರುತ್ತೆ, ಅದಕ್ಕೆ ಎಂದು ಅಂತ್ಯವಿಲ್ಲ, ಹೌದಿಲ್ಲ? ಹಾಗಾಗಿ ಈ ಒಂದು ರೂಲ್ಸ್ ಮೇಲೆ ಏನಾಯ್ತು, ಅವರ ಕೊಡುಗೆ ಬಹಳ ಹೆಚ್ಚಾಯ್ತು ಮಕ್ಳೇ. ಹಾಗಾಗಿ ಅವರಿಗೆ ನಾವ್ ಏನಂತ ಹೇಳ್ತೀವಿ, ಅವರಿಗೆ ಲೈಬ್ರರಿ ಅನ್ನೋದು ಪಿತಾಮಹ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನ್ಯಾಷನಲ್ ಲೈಬ್ರರಿಯನ್ ಡೇನು ಅವರ ಹುಟ್ಟು ಹಬ್ಬದ ದಿನ, ಅಂದ್ರೆ ಇವತ್ತು ನ್ಯಾಷನಲ್ ಲೈಬ್ರರಿಯನ್ ಡೇ ಅನ್ನ ಆಚರಣೆ ಮಾಡ್ತಾರೆ. ಹಾಗಾಗಿ ನಿಮ್ಮ ಗ್ರಂಥಾಲಯದಲ್ಲಿ ಇರುವಂತಹ ಮುಖ್ಯಸ್ಥರಿಗೆ ನೀವು ಇವತ್ತು ಹೋಗಿ ವಿಶ್ ಮಾಡ್ಬೇಕು ಮಕ್ಳೇ, ಸರಿನಾ? ಅದೇ ರೀತಿ ನೀವು ಯಾವ್ದೇ ರೀತಿಯ ಬುಕ್ ಇರ್ಲಿ, ನಿಮ್ಮ ಶಾಲೆಯಲ್ಲಿ ಸಿಗುವಂತ ನಿಮ್ಮ ಟೆಕ್ಸ್ಟ್ ಬುಕ್ಸ್ ಆಗ್ಲಿ ಅಥವಾ ನಾವೆಲ್ಸ್ ಆಗ್ಲಿ, ಸ್ಟೋರಿ ಬುಕ್ಸ್ ಆಗ್ಲಿ, ನೀವು ಅವನ್ನ ಓದ್ಬೇಕು, ಅದ್ರಲ್ಲಿ ಸಿಗುವಂತ ಜ್ಞಾನವನ್ನ ಪಡೆದುಕೊಳ್ಬೇಕು. ಸೊ ಇವತ್ತಿನ ಒಂದು ಎರಡು ಸ್ಟಾಪ್ ಮಾಡ್ಬೇಕು ಅಂದ್ರೆ ಜೈ ಹಿಂದ್, ಜೈ ವಿದ್ಯಾಶಕ್ತಿ.